Hi friends, welcome to Hema Nagaraj Vlogs. ನಾನು ಹೇಮಾ. ಇವತ್ತು ಅತಿ ಅದ್ಭುತವಾಗಿರೋ ಒನ್ ಗ್ರಾಮ್ ಗೋಲ್ಡ್ jewellery ತಂದಿದ್ದೀನಿ. ನಾನು ಇದನ್ನು ಒನ್ ಗ್ರಾಮಲ್ಲಿ ಮಾಡಿಸಿರೋದು. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಅಂತ. ತುಂಬ ಚೆನ್ನಾಗಿದೆ, ಎಲಿಗೆಂಟಾಗಿದೆ. ಕಾಟನ್ ಸ್ಯಾರಿ ಎಲ್ಲ ವೇರ್ ಮಾಡಿದಾಗ ನೋಡಿ, ಒಂದು ಸಲ ಹಾಕ್ಕೊಂಡು ತೋರಿಸ್ತೀನಿ. ಇದನ್ನು ಒನ್ ಗ್ರಾಮ್ ಗೋಲ್ಡು ಅಂದರೆ ಯಾರೂ ನಂಬಲ್ಲ ಯೂಶ್ವಲಿ. ಸೊ ನೋಡಿ ಯಾವ ರೀತಿ ಬರುತ್ತೆ ಅಂತ, ತುಂಬ ಚೆನ್ನಾಗಿದೆ ನೋಡಿ. ನಾನು ದೂರದಿಂದ ನೋಡೋಕ್ಕೂ ಅಷ್ಟೇ ಸೂಪರಾಗಿದೆ. ಕಾಟನ್ ಸ್ಯಾರಿ ಮತ್ತು ನಾರ್ಮಲ್ ಚೂಡಿದಾರ್ಗೆ ಎಕ್ಸಲೆಂಟ್ ಆಗಿರುತ್ತೆ. ಸೊ ಈ ಅದ್ಭುತವಾದ ಒನ್ ಗ್ರಾಮ್ ಗೋಲ್ಡ್ನ ಒಂದು ಸಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಇದು ಗುಂಡು, ನಾನು ಹೇಳಿದ್ನಲ್ಲ, ಕೇವಲ ಒನ್ ಗ್ರಾಮಲ್ಲಿ ಮಾಡಿರೋಂಥ ಜ್ಯುವೆಲ್ರಿ ಇದು. ನಾನು ಬೇಕು ಅಂತಲೇ ಒನ್ ಗ್ರಾಮಲ್ಲಿ ಮಾಡಿಸ್ದೆ. ಯಾಕೆ ಇದು ನಾನು ಒನ್ ಗ್ರಾಮಲ್ಲೇ ಮಾಡಿಸ್ದೆ ಯಾಕೆ ಗೊತ್ತಾ? ಕೆಲವೊಂದು ಸೆಟ್ಸ್ ಇದೆ, ಅಂದರೆ ಸ್ಯಾರೀಸ್ಗೆ ಮ್ಯಾಚಿಂಗಾಗಿ ಬೀಡ್ಸ್ ಮಾಡೋಣ ಅಂದ್ಬಿಟ್ಟು ನನ್ನ ಹತ್ರ ಒಂದು ಅಂದರೆ ವೈಟು ಬ್ಲ್ಯಾಕು ಕಾಟನ್ ಸ್ಯಾರೀಸ್ ಇದೆ, ಅದಕ್ಕೆಲ್ಲ ಮ್ಯಾಚಿಂಗ್ ಆಗಲಿ ಅಂತ ಈ ಬೀಡ್ಸಲ್ಲಿ ಮಾಡಿಸಿದ್ದೀನಿ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ. ಈ ಬೀಡ್ಸ್ದು ಎಷ್ಟು ಚ ಎಲಿಗೆಂಟಾಗಿ ಮಾಡಿದ್ದಾರೆ ನೋಡಿ ಇದ್ರ ಲುಕ್ಕು ನೋಡಿ. ಇಲ್ಲೆಲ್ಲ ಬೀಡ್ಸ್ ಕೊಟ್ಟಿದ್ದಾರೆ, ಮತ್ತು ಈ ಕಡೆ ನಿಮ್ಗೆ ಈ ಥರ ಬರುತ್ತೆ ನೋಡಿ. ಒಂದು ನಿಮಿಷ ನೋಡಿ, ತುಂಬ ಚೆನ್ನಾಗಿದೆ. ಒಂದೊಂದು ಕಡೆಯೂ ನೋಡಿ ಈ ಥರ ಫಿನಿಶಿಂಗ್, ಒಳ್ಳೆ ಗುಂಡು ನೋಡಿ, ಇಲ್ಲೊಂದು ಇಲ್ಲೊಂದು ಗುಂಡು ಕೊಟ್ಟಿದ್ದಾರೆ. ಮತ್ತು ಇಲ್ಲೆಲ್ಲ ಸಣ್ಣ ಸಣ್ಣ ಬೀಡ್ಸ್ ಕೊಟ್ಟಿದ್ದಾರೆ, ಒಂದು ಹತ್ತು ಬೀಡ್ಸ್ ಇರ್ಬೋದು ಇಲ್ಲೆಲ್ಲ. ಇಲ್ಲೂ ಅಷ್ಟೇ ಒಳ್ಳೆ ಗುಂ ಗೊಂಚಲು ಥರ ಇದೆ ನಮಗಿಲ್ಲಿ. ಸೊ ಆ ಗೊಂಚಲು ಎಷ್ಟಿದೆ ಅಂತ ನೋಡಿ, ಸುಮಾರು ಒಂದು ಹತ್ತು ಈ ಕಡೆ ಬರುತ್ತೆ. ಇದು ಇದು ನಮ್ಮ ಆಪ್ಷನ್ನು, ಇದು ನಮ್ಮ ಸೆಲೆಕ್ಷನ್ನು, ಓಕೆನಾ? ನಾವೆಷ್ಟು ಯಾವ ಥರ ಹೇಳ್ತೀವೋ ಆ ಥರ ಮಾಡಿಕೊಡ್ತಾರೆ ಅವರು. ಇದು ಪ್ಲೇನ್ ಚೈನು ಅವ್ರ ಹತ್ರ ಇರುತ್ತೆ, ಓಕೆನಾ? ನಾವು ಅದು ಗುಂಡು ಸೆಲೆಕ್ಷನ್ ಕೊಟ್ಬಿಟ್ಟು ಮಾಡಿಸ್ಕೊಳ್ಳೋದು. ಸೊ ಇದು ಒನ್ ಗ್ರಾಮ್ ಗೋಲ್ಡು ತುಂಬ ಚೆನ್ನಾಗಿದೆ, ಎಕೋ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಸೊ ಇದು ಟೋಟಲಾಗಿ ನನಗೆ ಮೂರು ಗ್ರಾಮ್ ಬಂದಿದೆ ಇದು ಮಾಡ್ಸೋಕ್ಕೆ. ತುಂಬ ಚೆನ್ನಾಗಿದೆ. ನೀವು ಒಂದು ಸಲ ನಿಮ್ಮ ಮನೆ ಹತ್ರ ಇರೋ ಜ್ಯುವೆಲ್ರಿ ಶಾಪಲ್ಲಿ ಒಂದು ಸಲ ನೋಡಿ. ನಾನು ಸುಮಾರು ಈ ಥರದ್ದು ಒಂದು ನಾಲ್ಕರಿಂದ ಐದು ಸೆಟ್ ಮಾಡಿಸ್ಕೊಳ್ಳೋ ಪ್ಲ್ಯಾನ್ ಇದೆ. ಸೊ ನೋಡಿ ಈ ಥರ ಬಂದಿದೆ, ತುಂಬ ಚೆನ್ನಾಗಿದೆ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಿಡಿ ನೋಡಿ. ಇದೆಲ್ಲೂ ಬಿಡಿ ಇಲ್ಲ, ನಿಮಗೆ ಗ್ಯಾಪ್ಸ್ ಇಲ್ಲ ಇಲ್ಲಿ, ಇಲ್ಲೆಲ್ಲೂ ನಿಮಗೆ ಎಲ್ಲೂ ನಿಮಗೆ ಗ್ಯಾಪ್ಸ್ ಕಾಣಿಸ್ತಿಲ್ಲ ನೋಡಿ. ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಗ್ಯಾಪ್ಸ್ ಕಾಣಿಸ್ತಿಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಹಿಂಗೆ ಹಾಕ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಎಲಿಗೆಂಟಾಗಿ ಕಾಣುತ್ತೆ ಅಂತ. ಸೊ ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಇದು. ನಾನು ಹೇಳ್ದಂಗೆ ಸುಮಾರು ಒಂದು ಆರರಿಂದ ಏಳು ಗುಂಟು ಕೊಟ್ಟಿದ್ದಾರೆ. ಸೊ ಈಗ ಗೋಲ್ಡ್ ಬೆಲೆ ಅಂತೂ ಗಗನಕ್ಕೇರಿದೆ. ಸೊ ಎಲ್ಲ ಟೈಮಲ್ಲೂ we can't afford gold. So daily ಯೂಸ್ಗೆಲ್ಲ ನಮಗೆ ಈ ಥರ ನೋಡಿ ಒನ್ ಗ್ರಾಮ್ ಗೋಲ್ಡು ತುಂಬ ಚೆನ್ನಾಗಿರುತ್ತೆ. ಸೊ ಇದು ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನನಗಂತೂ ಇದು ಪರ್ಸ್ನಲಾಗಿ ತುಂಬ ಫೇವ್ರೇಟ್ ಆಯಿತು. ಈ ಥರ ಈ ಥರ ವೆರೈಟಿ ವೆರೈಟಿನೂ ನಾವು ಮಾಡಿಸ್ಕೊಳ್ಬೋದು. ಅಂದರೆ ಗೋಲ್ಡಲ್ಲಿ ನಾನು ಹೇಳಿದ್ನಲ್ಲ, ಈಗ.
ಈ ಗೋಲ್ಡನ್ ಇದೆಯಲ್ಲ, ಈ ಗೋಲ್ಡನ್ ಜಾಗದಲ್ಲಿ ನಾವು ಇದನ್ನು ಮಾಡಿಸ್ಕೊಳ್ಬೋದು, ಯಾವುದಾದ್ರು ರೆಡ್ ಕಲರು, ಅದು ತುಂಬ ಚೆನ್ನಾಗಿದೆ ನೋಡಿ. ಈ ನೆಕ್ಕಕ್ಕೆ ಬೇಕಾದ್ರೂ ಹಾಕ್ಕೊಳ್ಬೋದು, ಇಲ್ಲ ನಾವು ಒಂಚೂರು ಕೆಳಗಡೆ ಹಾಕ್ಕೊಳ್ತೀವಿ ಅಂದರೆ ಈ ಥರನೂ ನಡಿಬೋದು ನೋಡಿ. ಈ ಥರನೂ ಚೆನ್ನಾಗಿ ಕಾಣುತ್ತೆ, ಈ ಥರ ಚೆನ್ನಾಗಿ ಕಾಣುತ್ತೆ, ಮತ್ತು ಈ ಥರನೂ ಚೆನ್ನಾಗಿ ಕಾಣುತ್ತೆ, ಎರಡೂ ಚೆನ್ನಾಗಿ ಕಾಣುತ್ತೆ ನಿಮಗೆ ನೋಡಿ. ಎರಡು ತುಂಬ ಚೆನ್ನಾಗಿ ಕಾಣುತ್ತೆ, ಎಲಿಗೆಂಟಾಗಿದೆ. ಸೊ ಇದೇ ಥರ ಇನ್ನೊಂದು ಒನ್ ಗ್ರಾಮ್ ಗೋಲ್ಡಲ್ಲಿ ಇನ್ನೊಂದು ಜ್ಯುವೆಲ್ರಿ ಇದೆ, ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ, ಇದು ಒನ್ ಗ್ರಾಮ್ ಜ್ಯುವೆಲ್ರಿ. ಇದು ನನಗೆ ತುಂಬ ಫೇವ್ರೇಟ್, ಪರ್ಸ್ನಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾಕೆ ಗೊತ್ತಾ, ಇದರಲ್ಲಿ ನೋಡಿ ಗ್ರೀನು ರೆಡ್ಡು ಗ್ರೀನು ರೆಡ್ ಇದೆ. ಸೊ ನಿಮಗೆ ಬ್ಯಾಕ್ ಸೈಡು ಬರೀ ಪಿಂಕ್ ಇದೆ, ಪಿಂಕ್ ಇದೆ ನೋಡಿ. ಸೊ ಆಲ್ಮೋಸ್ಟ್ ಮೂರು ಥರ ವೆರೈಟಿ ಸ್ಯಾರಿಗೂ ನೋಡಿ ಇದು ಹೆಂಗೆ ಕಾಣ್ತದೆ ಅಂತ. ಸೊ ಇದನ್ನು ಹಾಕ್ಕೊಂಡು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ಒನ್ ಗ್ರಾಮ್ ಗೋಲ್ಡು, ನಾನು ರೀಸೆಂಟಾಗಿ ಮಾಡಿಸ್ಕೊಂಡಿದ್ದು. ಒಂದು ನಿಮಿಷ ನೋಡಿ, ಇದು ನನಗೆ ಇದು ಪರ್ಸ್ನಲ್ ಫೇವ್ರೇಟ್, ತುಂಬ ಇಷ್ಟ ಆಯಿತು ಇದು. ನೆಕ್ಸ್ಟ್ ಇದು ತೋರಿಸ್ತೀನಿ ನಾನು ನಿಮ್ಮ ಜೊತೆ, ಆಮೇಲೆ ಒಂದು ಸಲ ರಿವರ್ಸ್ ಮಾಡಿನೂ ತೋರಿಸ್ತೀನಿ ನಿಮಗೆ. ನೋಡಿ ಇದು ತುಂಬ ಚೆನ್ನಾಗಿದೆ. ಅಲ್ಲಿ ಮಾಡ್ತಾ ಇರ್ತಾರೆ, ನೀವು ಹೇಳಿದ್ರೆ ಸಾಕು ಅವ್ರಿಗೆ, ಅವರು ನಿಮ್ಗೆ ಯಾವ ಥರ ಸ್ಟೋನ್ಸ್ ಬೇಕು, ಯಾವ ಥರ ಇದು ಬೇಕು ನೋಡಿ ಅವರೇ ಮಾಡಿಕೊಡ್ತಾರೆ. ನೋಡಿ ಇದು ಯಾವ ಥರ ಇದೆ ಅಂತ, ತುಂಬ ಚೆನ್ನಾಗಿದೆ. ಎರಡು ಎರಡು ಕ್ಲಾಸಿ ಲುಕ್ ಇದೆ ನೋಡಿ, ಎರಡೂ ಕ್ಲಾಸಿ ಲುಕ್ ಇದೆ, ಎರಡೂ ಚೆನ್ನಾಗಿದೆ. ಅಲ್ಲಿ ಆ್ಯಕ್ಚುಲಿ ನಿಮ್ಗೆ ಯಾವ್ದು ಬೇಕೋ ಸೆಲೆಕ್ಷನ್ಸ್ ನೀವೇ ಮಾಡ್ಕೊಳ್ಬೋದು. ಇದು ಸುಮಾರು ಎಲ್ಲ ಮಾರ್ವಾಡಿ ಅಂಗಡಿಗಳಲ್ಲೂ ಮಾಡ್ತಾರೆ, ಇದು ಬರೀ ನಮ್ಮ ಏರಿಯಾ ಅಂತಲೇ ಅಲ್ಲ. ಸೊ ಇದು ನಾ ಹೇಳ್ದಂಗೆ ಇದೊಂದು ಮೂರು ಗ್ರಾಮು, ಇದೊಂದು ಮೂರರಿಂದ ನಾಲ್ಕು ಗ್ರಾಮಲ್ಲಾಗಿದೆ. ಇದು ತುಂಬ ಚೆನ್ನಾಗಿದೆ ಇದು. ಸೊ ಇದನ್ನು ನಾನು ಬೇಕು ಅಂತಲೇ ಡಬಲ್ ಕಲರ್ ತೊಗೊಂಡಿರೋ. ಇದನ್ನು ನೀವು ಚಿನ್ನಕ್ಕೆ ಹೋದರೆ ಲೆಕ್ಕ ಹಾಕಿದ್ರೆ ನಿಮ್ಗೆ ಅಬ್ಬಬ್ಬ ಅಂದರೆ ಒಂದು ಎರಡೂವರೆ ಮೂರು ಲಕ್ಷ ಬೇಕಾಗುತ್ತೆ ಇದಕ್ಕೆ. ಸೊ ಇದು ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದು ಇಷ್ಟ ಆಯಿತು ನನಗೆ, ಇದು ಇಷ್ಟ ಆಯಿತು. ಸೊ ಎರಡೂ ನನ್ನ ಆಲ್ ಟೈಮ್ ಫೇವ್ರೇಟ್ಸು ಈಗ ಸದ್ಯಕ್ಕೆ ತೊಗೊಂಡಿರೋ ಕಲೆಕ್ಷನ್ಸಲ್ಲಿ. ಸೊ ಇವತ್ತಿನ ಒನ್ ಗ್ರಾಮ್ ಜ್ಯುವೆಲ್ರಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಇದು ಇನ್ನೊಂದು ಸಲ ಕ್ಲೋಸಪ್ ವ್ಯೂ ತೋರಿಸ್ಬಿಡ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ ಇದು ನೋಡಿ, ಈ ಥರ ಫಿನಿಶಿಂಗ್ ಬಂದಿದೆ. ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಒಂದಷ್ಟು ಒನ್ ಗ್ರಾಮ್ ಗೋಲ್ಡ್ ಪರ್ಚೇಸ್ ಮಾಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ನೋಡಿ. ಈ ಥರ ಬರುತ್ತೆ ಜ್ಯುವೆಲ್ರಿ. ಇದು ಫಿನಿಶಿಂಗ್ ನೋಡಿ ಯಾವ ಥರ ಇದೆ ಅಂತ ಸೂಪರಾಗಿ ನೋಡ್ಕೊಳ್ಬೋದು. ಇದನ್ನು ರಿವರ್ಸ್ ಮಾಡಿದ್ರೆ ನಿಮಗೆ ಈ ಥರ ಬರುತ್ತೆ, ನಿಮಗೆ ಈ ಥರ ಬರುತ್ತೆ ರಿವರ್ಸ್ ಮಾಡಿದ್ರೆ.
ಮತ್ತು ಇದನ್ನು ನಾನು ಹೇಳಿದ್ನಲ್ಲ ನೋಡಿ, ಇದನ್ನು ಅಷ್ಟೇ. ಈ ಬೀಡ್ಸ್ ಒಂದ್ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ. ಕ್ಲೋಸ್ಡ್ ಫಿನಿಶಿಂಗ್ ಕೊಟ್ಟಿದ್ದಾರೆ, ಎಲ್ಲ ಕ್ಲೋಸ್ ಫಿನಿಶಿಂಗ್ ಇದೆ. ಇಲ್ಲ ನೋಡಿ, ಈ ಥರ ಎಲ್ಲೂ ಬಿಟ್ಕೊಳ್ಳಲ್ಲ ನಿಮಗೆ. ಸೊ ಇದು ಒಂದು ಗ್ರಾಮಲ್ಲಾಗಿದೆ, ಇದೊಂದು ಮೂರು ಗ್ರಾಮು. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.